ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ. ಮಾಲೂರು ತಾಲೂಕು ಮಾಸ್ತಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಮಾಸ್ತಿ ಹೋಬಳಿ ಸಂಚಾಲಕ ವರದಾಪುರ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ದಲಿತ ವಿರೋಧಿ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ವಿರುದ್ಧ ದಲಿತರ ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಹೋಬಳಿ ಶಾಖೆಗಳನ್ನು ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಮಾಲೂರು ತಾಲೂಕಿನಲ್ಲಿ ಯಾರಿಗೆ ಭೂಮಿ ಇಲ್ಲದವರನ್ನ ಪಟ್ಟಿ ಮಾಡಿ ನಿವೇಶನ ನೀಡಬೇಕು. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ, ದಂಧೆಕೋರರಿಗೆ ನಿವೇಶನವನ್ನ ನೀಡುತ್ತಿದ್ದಾರೆ. ಈ ವಿಚಾರವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೇವೆ ಮತ್ತು ಮಾಸ್ತಿ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯ ಕಟ್ಟಡವನ್ನ ಅತ್ಯಂತ ಕಳಪೆ ಮಟ್ಟದ ಕಾಮಗಾರಿಯನ್ನ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳಬೇಕೆಂದು ದಲಿತ ಸಂಘರ್ಷ ಸಮಿತಿ ಎಸ್ಎಂ ವೆಂಕಟೇಶ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಎಸ್ಎಂ ವೆಂಕಟೇಶ್, ಅಂಬರೀಶ್, ವರದಾಪುರ ನಾರಾಯಣಸ್ವಾಮಿ, ಡಿಎನ್ ನಾರಾಯಣಸ್ವಾಮಿ, ಬಂಡಟ್ಟಿ ನಾರಾಯಣಸ್ವಾಮಿ, ವೆಂಕಟೇಶಪ್ಪ, ಶಾಮಣ್ಣ, ಯಶವಂತಪುರ ಮುನಿರಾಜು, ಮೇಲ್ನೂರು ವೆಂಕಟೇಶಪ್ಪ, ಜಮೀಲ್ ಎಲ್ಲಾ ಮುಖಂಡರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧಾ ಟಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಡಿ ಎನ್ ನಾರಾಯಣಸ್ವಾಮಿ ಅವರು ಮತ್ತೆ ಬಂಡಟ್ಟಿ ನಾರಾಯಣಸ್ವಾಮಿ ಅವರು, ತಾಲೂಕು ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಅಮರೇಶ್ ರವರು ಹಾಗೂ ತಾಲೂಕು ಸಮಿತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಾಸ್ತಿ ವೆಂಕಟೇಶಪ್ಪನವರು ಮತ್ತು ತಾಲೂಕು ಖಜಾಂಚಿಗಳಾಗಿರ್ತಕ್ಕಂಥ ಶಾಮಣ್ಣವರು ಮತ್ತೆ ಮಾಸ್ತಿ ಹೋಬಳಿ ಸಂಚಾಲಕರಾಗಿರ್ತಕ್ಕಂಥ ವರದಾಪುರ ನಾರಾಯಣಸ್ವಾಮಿ ಅವರು ಮತ್ತು ತಾಲೂಕು ಸಮಿತಿ ಸದಸ್ಯರಾಗಿರ್ತಕ್ಕಂಥ ಯಶವಂತಪುರ ಮುನಿರಾಜಪ್ಪನವರು ಮತ್ತು ತಾಲೂಕು ಸಮಿತಿ ಸದಸ್ಯರಾಗಿರ್ತಕ್ಕಂಥ ಮೇಲ್ನೂರು ವೆಂಕಟೇಶಪ್ಪನವರು ಮತ್ತೆ ರಾಂಪುರ ವೆಂಕಟೇಶಪ್ಪನವರು ಮತ್ತೆ ಜಮೀಲ್ ಅವರು ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಮಾಲೂರು ತಾಲೂಕಿನಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಮಾಲೂರು ತಾಲೂಕಿನ ಶಾಸಕರು ಹತ್ತು ಸಾವಿರ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತೀವಿ ಅಂತೇಳಿ ಒಂದು ಘೋಷಣೆಯನ್ನು ಮಾಡಿ ಸರ್ಕಾರ ಜಮೀನುಗಳನ್ನ ಪತ್ತೆ ಹಚ್ಚಿ ಮಂಜೂರಾತಿಯನ್ನ ಮಾಡಿಸ್ತಾ ಇದ್ದಾರೆ. ಹತ್ತು ಸಾವಿರ ಹಕ್ಕುಪತ್ರಗಳು. ಸ್ನೇಹಿತರೆ, ಒಂದು ರೇಷನ್ ಕಾರ್ಡ್ ಇರ್ತಕ್ಕಂಥವ್ರ ಮನೆಯಲ್ಲಿ ಸುಮಾರು ನಾಲ್ಕು ಜನ ಗಂಡು ಮಕ್ಳು ಇರ್ತಾರೆ. ಆದ್ರೆ ಅವ್ರು ಕೊಡ್ತಕ್ಕಂಥದ್ದು ಒಂದೇ ಒಂದು ಹಕ್ಕುಪತ್ರ. ಇನ್ನು ನಾಲ್ಕು ಜನ ಗಂಡು ಮಕ್ಕಳು ಮದುವೆ ಆಗ್ತಾರೆ, ಸಪ್ರೇಟ್ ಸಪ್ರೇಟ್ ಆಗಿ ಹೋಗ್ತಾರೆ. ಆಗ ಅವರಿಗೆ ಯಾವ ರೀತಿ ಸಹಾಯ ಆಗುತ್ತೆ ಒಂದು ಸೈಟಲ್ಲಿ, ನಿವೇಶನದಲ್ಲಿ?
ಇದನ್ನ ಸರ್ಕಾರ ಮತ್ತು ತಾಲೂಕು ಆಡಳಿತ ಒಂದು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಏನಿವತ್ತು ಖಾತೆ ಇರಬಾರ್ದು, ಅವ್ರ ಹೆಸರಲ್ಲಿ ಯಾವುದು ಖಾತೆ ಇರಬಾರ್ದು ಅಥವಾ ಜಮೀನು ಇರಬಾರ್ದು ಅಂತೇಳಿ ನೀವು ಒಂದು ಷರತ್ತುಗಳನ್ನ ಅನ್ವಯ ಅನ್ವಯಿಸಿ ನಿವೇಶನಗಳನ್ನ, ಖಾಲಿ ನಿವೇಶನಗಳನ್ನ ಮಂಜೂರಾತಿ ಮಂಜೂರಾತಿ ಮಾಡಲಿಕ್ಕೆ ಏನು ತಾಲೂಕು ಆಡಳಿತ ಒಂದು ಹೆಜ್ಜೆಯನ್ನಿಟ್ಟಿದೆ. ಇದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೊದಲಿಗೆ ಸ್ವಾಗತವನ್ನ ಬಯಸ್ತೇವೆ. ಆದ್ರೆ ಒಂದು ಮನೆಯಲ್ಲಿ ನಾಲ್ಕು ಜನ ಗಂಡ್ಮಕ್ಳು ಇರ್ತಕ್ಕಂಥವ್ರಿಗೆ ಯಾವ ರೀತಿ ನ್ಯಾಯವನ್ನ ಕೊಡ್ತೀರಾ ತಾವು ಅಂತಕ್ಕಂಥದ್ದು ನಮ್ಮ ತಾಲೂಕು ಆಡಳಿತಕ್ಕೆ ನಮ್ಮ ಪ್ರಶ್ನೆ ಆಗಿದೆ. ಅದೇ ಅಲ್ಲದೆ ಏನಿವತ್ತು ಏನು ಖಾಲಿ ನಿವೇಶನ ರೈತರನ್ನ ಪಟ್ಟಿಯನ್ನ ನೀವು ತಾಲೂಕಿನಾದ್ಯಂತ ಮಾಡ್ತಾ ಇದ್ದೀರಿ. ನಮ್ಮದು ರಾಜ್ಯ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒಂದು ಒತ್ತಡ ಇದೆ. ನೀವು ಏನು ಖಾಲಿ ನಿವೇಶನ ರೈತರನ್ನ ಪಟ್ಟಿಯನ್ನ ಮಾಡ್ತಾ ಇದ್ದೀರಿ, ಅದೇ ರೀತಿ ಭೂಮಿ ಇಲ್ದಿರ್ತಕ್ಕಂತಹ ತಾಲೂಕಿನಲ್ಲಿ ಯಾರಿಗೆ ಭೂಮಿಯನ್ನ ಖಾತೆಯನ್ನ ಒಂದೇ ಒಂದೇ ಇರ್ತಕ್ಕಂಥವ್ರನ್ನ ಪಟ್ಟಿಯನ್ನ ಮಾಡಬೇಕು. ಈ ಕೂಡಲೇ ಅವರನ್ನು ಅವ್ರಿಗೂ ಸಹ ಭೂ ಮಂಜೂರಾತಿಯನ್ನು ಮಾಡ್ಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಇವತ್ತು ತಾಲೂಕಿನಾದ್ಯಂತ ಭೂಮಿ ಇರ್ತಕ್ಕಂಥವ್ರಿಗೆ, ಲ್ಯಾಂಡ್ ಲಾರ್ಡ್ಸ್ಗೆ, ರಿಯಲ್ ಎಸ್ಟೇಟ್ಗಳಿಗೆ, ದಂಧೆಕೋರರಿಗೆ ಇವತ್ತು ಭೂ ಮಂಜೂರಾತಿಯನ್ನ ಮಾಡ್ತಾ ಇದ್ದೀರಿ. ಉದಾಹರಣೆ, ಮಾಲೂರು ತಾಲೂಕು ಕಸ್ಬಾ ಹೋಬಳಿ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಮಾಲೂರಿನಲ್ಲಿರ್ತಕ್ಕಂಥ ಪಿ ಮೂರ್ತಿ ಬಿನ್ ಅಣ್ಣಯ್ಯಪ್ಪ ಅಂದ್ರೆ ಇವರು ರಿಯಲ್ ಎಸ್ಟೇಟ್ ಉದ್ಯಮಿಗಳು. ಇವರು ಸುಮಾರು ಶ್ರೀಮಂತರಿದ್ದಾರೆ, ಸಾಕಷ್ಟು ಭೂಮಿ ಇದೆ ಇವರಿಗೆ. ಆದ್ರೂ ಸಹ ಆ ಯಪ್ಪ ತೀರ್ಕೊಂಡ ನಂತರ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅವರಿಗೆ ಹಕ್ಕುಪತ್ರವನ್ನ ವಿತರಣೆ ಮಾಡಿ ಬೋಗಸ್ ದಾಖಲೆಗಳನ್ನ ಅರ್ಜಿ ಹಾಕ್ದಂಗೆ, ಪಿ ಮೂರ್ತಿ ಅವರ ಅರ್ಜಿ ಹಾಕ್ದಂಗೆ ಹಾಕಿ ಅವರಿಗೆ ಹಕ್ಕುಪತ್ರವನ್ನ ವಿತರಣೆ ಮಾಡ್ದಂಗೆ ಮಾಡಿ ಅವ್ರು ಸತ್ತೋದ್ಮೇಲೆ ಅವ್ರಿಗೆ ಹಕ್ಕುಪತ್ರವನ್ನ ಕೊಟ್ಟು ಅವರ ವಾರಸುದಾರರಿಗೆ ಖಾತೆಯನ್ನು ಮಾಡಿರ್ತಕ್ಕಂತ ಒಂದು ನಿದರ್ಶನ ಇದೆ. ನೀವು ಕೇಳೇ ಇರ್ತೀರಾ, ಮಾಲೂರು ತಾಲೂಕಿನಲ್ಲಿ ಅರುಣ ರವಿ ಅಂದ್ರೆ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ. ಆತ್ನು ಲೇಔಟ್ಗಳನ್ನ ಮಾಡಿಸ್ತಕ್ಕಂಥದ್ದು, ಜಮೀನುಗಳನ್ನ ಖರೀದಿ ಮಾಡ್ತಕ್ಕಂಥದ್ದು ಅದನ್ನು ದೊಡ್ಡ ದಂಧೆ. ಅವನ ತಂದೆ ಹೆಸರಾಗಾಯ್ತು, ಮಂಜೂರಾತಿ ಆಯ್ತು. ಎಂ ರವಿ, ಅರುಣ ರವಿ ಅವ್ರಿಗಾಯ್ತು, ಅವರ ಹೆಂಡತಿ ಹೆಸರಿಗೂ ಭೂ ಮಂಜೂರಾತಿಯನ್ನಾಗಿದೆ. ನಾವು ಈ ವಿಚಾರವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಇದು ಮಂಜೂರಾತಿ ಅಕ್ರಮವಾಗಿದೆ. ಈ ಕೂಡಲೇ ಅವರಲ್ಲಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರೆ ಈ ತಾಲೂಕು ದಂಡಾಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಇವ್ರದ್ದೇನಿದ್ರು ಈಗ ನಿವೇಶನಗಳು ನಿವೇಶನಗಳು ನಿವೇಶನಗಳ ಮೇಲೆ ತೋರಿಸ್ಕೊಂಡು, ನಿವೇಶನಗಳ ಹತ್ರ ಬೆಡ್ ತೋರಿಸ್ಕೊಂಡು ಇವತ್ತು ತಾಲೂಕು ಆಡಳಿತ ಅಕ್ರಮದಲ್ಲಿ, ಭಾರಿ ಅಕ್ರಮದಲ್ಲಿ ತೊಡಗಿದೆ. ಇದೊಂದೇ ಅಲ್ಲ, ಈ ರೀತಿ ಆಗಿರ್ತಕ್ಕಂಥದ್ದು. ಇವ್ರದ್ದು ಕೋಲಾರ ತಾಲೂಕು ರಾಮಚಂದ್ರ ಸರ್ವೆ ನಂಬರ್ ಹದಿನಾರಲ್ಲೂ ಸಹ ತಂದೆಗೂ ಮಂಜೂರಾಗುತ್ತೆ, ಮಗನಿಗೂ ಮಂಜೂರಾಗುತ್ತೆ, ಹೆಂಡತಿಗೂ ಮಂಜೂರಾಗುತ್ತೆ. ಅವ್ರ ಅರುಣ ಅರುಣಾ ಬಾಬು ಅಂತಿದ್ದಾರೆ, ಯಾರು ಪಿ ಮೂರ್ತಿ ಅವರ ತನ್ನ ಎರಡನೇ ಮಗ, ಅವರು ಸಹ ಮಂಜೂರಾಗುತ್ತೆ. ಅಂದ್ರೆ ಇವತ್ತು ಅಂತ ಉಳ್ಳವರಿಗೆಲ್ಲ ಭೂ ಮಂಜೂರಾತಿಯನ್ನ ಮಾಡ್ತಿರಲ್ಲ ಸ್ವಾಮಿ, ಇವತ್ತು ಬಡವರಿಗೂ ಸಹ, ಬಡವರು ಈ ರಾಜ್ಯದ ಈ ತಾಲೂಕಿನಲ್ಲಿ ಎಲ್ಲೆಲ್ಲಿ ಭೂಮಿಯನ್ನ ಹೊಂದೇ ಇರ್ತಕ್ಕಂಥ ದಲಿತರೇನಿದ್ದಾರೆ, ನಿರ್ಗತಿಕರೇನಿದ್ದಾರೆ, ಎಲ್ಲಾ ಜಾತಿಯ ನಿರ್ಗತಿಗಳನ್ನ ಭೂಮಿ ಇಲ್ದಿರ್ತಕ್ಕಂಥ ಗುರುತಿಸಿ ಎಲ್ಲಿ ಸರ್ಕಾರಿ ಭೂಮಿ ಇದೆಯೋ ಅವರಿಗೆ ಭೂ ಮಂಜೂರಾತಿಯನ್ನ ಮಾಡ್ಲಿಕ್ಕೆ ತಾಲೂಕು ಆಡಳಿತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕದ ಸಂಸ್ಥೆ ಒತ್ತಾಯಿಸ್ತದೆ. ಅಲ್ಲದೆ ಏನಿವತ್ತು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾತಿ ಗ್ರಾಮದಲ್ಲಿ ಅಂಬೇಡ್ಕರ್ ಕಾಲೇಜು ವಿದ್ಯಾರ್ಥಿ ನಿಲಯ ಕಾಮಗಾರಿಯನ್ನ ಪ್ರಾರಂಭ ಮಾಡ ಅಡಿಪಾಯ ಹಾಕಿದ್ರು, ಅದನ್ನ ಐದು ವರ್ಷ ಬಿಟ್ರು, ಮತ್ತೆ ಕಾಮಗಾರಿ ಪ್ರಾರಂಭ ಮಾಡಿದ್ರು, ಅದನ್ನ ಎರಡು ವರ್ಷ ಬಿಟ್ರು. ಆದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡೋದ್ರ ಮುಖಾಂತರ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದ ವಿರುದ್ಧ ಹೋರಾಟ ಮಾಡಿ ಮಾಲೂರಿನಿಂದ ಮಾಸ್ ಮಾಸ್ತಿಯಿಂದ ಮಾಲೂರಿನವರೆಗೂ ಪಾದಯಾತ್ರೆಯನ್ನು ಸಹ ಮಾಡಿದ್ವಿ. ಈ ಪಾದಯಾತ್ರೆಗೆ ಪಾದಯಾತ್ರೆಗೆ ಎಚ್ಚೆತ್ತಂತಹ ಜಿಲ್ಲಾಡಳಿತ ಕೊನೆಗೂ ಕಾಮಗಾರಿಯನ್ನ ಪ್ರಾರಂಭ ಮಾಡಿದೆ. ಆದ್ರೆ ಆ ಕಾಮಗಾರಿ ಎಷ್ಟು ಕಳಪೆ ಮಟ್ಟದ್ದಾಗಿದೆ ಅಂತಕ್ಕಂಥದ್ದು ಮಾಧ್ಯಮ ಮಿತ್ರರು ದಯವಿಟ್ಟು ಒಳಗಡೆ ಒಂದ್ ಸ್ವಲ್ಪ ಹೋಗಿ ನೋಡ್ಬೇಕು. ಇವತ್ತು ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ಬೋದು, ಯಾರು ಸಹ ಇಲ್ಲಿ ಸ್ಥಳಕ್ಕೆ ಬಂದು ಕಾಮಗಾರಿ ಯಾವ ರೀತಿ ಇದೆ, ಕಾಮಗಾರಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆಯಾ ಆಗ್ತಾ ಇಲ್ವಾ ಅಂತಕ್ಕಂಥದನ್ನ ಇವತ್ತು ಪರಿಶೀಲನೆ ಮಾಡ್ತಕ್ಕಂಥ ಒಂದು ತಾಳ್ಮೆ ಸಹ ಅವರಿಗೆ ಮನಸ್ಸಲ್ಲಿ ಸಹ ಇಲ್ಲ. ಅಂದ್ರೆ ಇವರು ದಲಿತರ ಪರವಾಗಿ ಕೆಲಸ ಮಾಡಕ್ ಬಂದಿದಾರ ಅಥವಾ ಸರ್ಕಾರದ ಕೆಲಸ ಪರವಾಗಿ ಕೆಲಸ ಮಾಡಕ್ ಬಂದಿದಾರ ಅಂತಕ್ಕಂಥದ್ದು ಇವತ್ತು ಯಕ್ಷ ಪ್ರಶ್ನೆ ಆಗಿದೆ. ಅದೇ ಅಲ್ಲದೆ ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಸರ್ವೆ ನಂಬರ್ ಐನೂರ ಇಪ್ಪತ್ತೈದರಲ್ಲಿ ನಾವು ಸುಮಾರು ಅರವತ್ತೆರಡು ಎಕರೆ ಜಮೀನಿದೆ, ಸರ್ಕಾರಿ ಜಮೀನಿದೆ. ಈ ಕೂಡಲೇ ಅದನ್ನ ಸರ್ವೆ ಮಾಡಿಸಿ ಏನು ನಿವೇಶನ ರೈತರಿದ್ದಾರೆ ಈ ಮಾಸ್ತಿಯಲ್ಲಿ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಅವರಿಗೆ ನಿವೇಶನಗಳನ್ನ ಹಂಚಿಕೆ ಮಾಡಿ ಅಂತೇಳಿ ನಾವು ಹೋರಾಟವನ್ನ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಎಲ್ಲ ಒಂದ್ ರೀತಿ ಒಂದು ಯಶಸ್ಸು ಸಿಕ್ಕಿದೆ. ಏನು ಐನೂರ ಇಪ್ಪತ್ತೈದರಲ್ಲಿ ಮೂರು ಎಕರೆ ಜಮೀನನ್ನ ನಿವೇಶನ ರೈತರಿಗಾಗಿ ತಗೊಂಡಿದ್ದಾರೆ. ಇವತ್ತು ಅವರಿಗೆ ಹಕ್ಕುಪತ್ರಗಳನ್ನ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇವತ್ತು ಅಕ್ರಮ ಒತ್ತುವರಿಯಲ್ಲಿರ್ತಕ್ಕಂಥ ಜಮೀನುಗಳನ್ನ ಯಾಕೆ ನೀವು ತೆರವುಗೊಳಿಸಲಿಲ್ಲ ಅಂದ್ರೆ ನೀವು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ರಿಯಲ್ ಎಸ್ಟೇಟ್ ದಂಧೆಕೋರರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದು ಇವತ್ತು ತಾಲೂಕು ಆಡಳಿತ ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ತಾಲೂಕು ಆಡಳಿತದಲ್ಲಿ ಯಾವುದೇನೇ ದಾಖಲೆಗಳನ್ನ ಕೇಳಿ ಸ್ಕ್ಯಾನಿಂಗ್ ನಡೀತಾ ಇದೆ ಅಂತಾರೆ. ಯಾವ ರೀತಿ ಸ್ಕ್ಯಾನಿಂಗು? ಬರ್ತಕ್ಕಂಥ ಸಾರ್ವಜನಿಕರು ನಿರಂತರವಾಗಿ ದಾಖಲೆಗಳಿಗೆ ಕ್ಯೂ ನಿಂತ್ಕೊಳ್ಬೇಕು, ಯಾವುದೇ ದಾಖಲೆಗಳು ಸಿಗಲ್ಲ. ಕೇಳಿದ್ರೆ ಸ್ಕ್ಯಾನಿಂಗ್ ನಡೀತಾ ಇದೆ, ಆ ಸಿರ್ದಾರ್ ಹೇಳ್ತಾರೆ ಸ್ಕ್ಯಾನಿಂಗ್ ನಡೀತಾ ಇದೆ, ನಾವು ಯಾವುದೇ ದಾಖಲೆಗಳು ಕೊಡೋದಿಲ್ಲ ಅಂತೇಳಿ. ಆದ್ರೆ ಸ್ಕ್ಯಾನಿಂಗ್ ಆಗಿರ್ತಕ್ಕಂಥ ದಾಖಲೆಗಳು ವಿತೌಟ್ ಸಿಗ್ನೇಚರ್, ವಿತೌಟ್ ಅಟೆಸ್ಟೆಡ್ ಸಾರ್ವಜನಿಕರಲ್ಲಿ ಎಲ್ರಿಗೂ ಸಿಗ್ತಾ ಇದೆ. ಅಂದ್ರೆ ನೀವು ಇಲ್ಲಿಗಲ್ ಆಗಿರ್ತಕ್ಕಂಥ ದಾಖಲೆಗಳನ್ನ ಲೀಗಲ್ ಮಾಡ್ಲಿಕ್ಕೆ ನೀವು ಸ್ಕ್ಯಾನಿಂಗ್ ಅಂತಕ್ಕಂಥ ನೆಪವನ್ನ ಮಾಡ್ತಾ ಇದ್ದೀರಾ. ಉದಾಹರಣೆ ಆಗಿರ್ತಕ್ಕಂಥದ್ದು ಇವತ್ತು ಅರುಣಾ ರವಿ ಮಾಲೂರು ರಿಯಲ್ ಎಸ್ಟೇಟ್ ಉದ್ಯಮಿ, ಅವರ ಹೆಂಡತಿ ಹೆಸರಲ್ಲಿ, ಅವ್ರ ಹೆಸರಲ್ಲಿ, ಅವರ ತಂದೆ ಹೆಸರಲ್ಲಿ ಏನಂತ ಆ ಯಪ್ಪ ತೀರ್ಕೊಂಡ ಮೇಲೂ ಸಹ ಹಿಂದೆ ಇದ್ದಂತಹ ತಹಸೀಲ್ದಾರ್ ರಮೇಶ್ ಇದಾರಲ್ಲ, ಅವರು ಸರ್ಕಾರಿ ಕೆಲಸಕ್ಕೆ ಮಾಡಕ್ ಬಂದಿರ್ಲಿಲ್ಲ. ಅವರು ಮಾಲೂರಿನಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನನ್ನ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ, ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ, ಶ್ರೀಮಂತರಿಗೆ, ದುಡ್ಡಿರೋರ್ಗೆ ಮಾರಾಟ ಮಾಡ್ಲಿಕ್ಕೆ ಬಂದು ಹೋಗಿರ್ತಕ್ಕಂಥ ಅಪ್ಪಟ ಅಕ್ರಮ ಅಧಿಕಾರಿ. ಆತನ ಸಸ್ಪೆಂಡ್ ಮಾಡ್ಬೇಕಾಗಿರ್ತಕ್ಕಂಥದ್ದಲ್ಲ, ಸರ್ಕಾರದಿಂದ ಕರ್ತವ್ಯದಿಂದ ವಜಾ ಮಾಡ್ಬೇಕಾಗಿತ್ತು ಆತನಿಗೆ. ಇವತ್ತು ಈ ಒಂದೇ ಸರ್ವೆ ನಂಬರ್ ಅಲ್ಲ, ಮಾಲೂರು ತಾಲೂಕಿನಲ್ಲಿ ಸುಮಾರು ನೂರ ಇಪ್ಪತ್ತು, ನೂರ ಐವತ್ತು, ಇನ್ನೂರು ಎಕರೆ ಜಮೀನು ಬೇರೆಯವರಿಗೆ ಇದೇ ರೀತಿ ಮಾರಾಟ ಮಾಡ್ಕೊಂಡು ಹೊರಟೋಗಿದ್ದಾರೆ. ಇವತ್ತು ಬಡವರಿಗೆ ಭೂ ಮಂಜೂರಾತಿ ಮಾಡ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ ಫಿಫ್ಟೀನ್ ಸೆವೆನ್ ಅರ್ಜಿ ಹಾಕೊಂಡಿದ್ರೆ ಅದನ್ನ ವಜಾ ಮಾಡ್ತಾರೆ. ಸರ್ಕಾರದ ಸುತ್ತೋಲೆ ಪ್ರಕಾರ ನೀವು ಗೋವುಗಳಿಗೆ ಮೀಸಲಾಗಿಡ್ಬೇಕು, ಅಲ್ಲಿ ಜಮೀ ಜಮೀನು ಮಂಜೂರಾತಿ ಮಾಡಕ್ ಆಗೋದಿಲ್ಲ ಅಂತೇಳಿ ವಜಾ ಮಾಡಿದ್ದಾರೆ. ಅದೇ ಇದೆಲ್ಲ ಹೆಂಗಪ್ಪ ಮಂಜೂರಾಗುತ್ತೆ? ಮಾಲೂರಿನಿಂದ ಐದು ಕಿಲೋಮೀಟರ್ ವ್ಯಾಪ್ತಿಗೆ ಪುರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಮಂಜೂರಾತಿ ಮಾಡಬಾರ್ದು ಅಂತೇಳಿ ಸರ್ಕಾರ ಸುತ್ತೋಲೆ ಇಲ್ವಾ? ಈಗ ನಿಮಗೆ ಗೋವುಗಳಿಗೆ ಅದು ಸರ್ಕಾರದ ಸುತ್ತೋಲೆಯಲ್ಲಿ ಮಂಜೂರಾತಿ ಮಾಡಬಹುದು ಅಂತ ನನ್ನ ಆದೇಶ ಇದೆಯಾ? ಇದು ಮಾತ್ರ ಅಕ್ರಮ. ಆದ್ರೆ ಬಡವರಿಗೆ ಮಂಜೂರಾತಿ ಮಾಡ್ಲಿಕ್ಕೆ ಸುಮಾರು ವರ್ಷದಿಂದ ಪೊಸಿಷನ್ ಇರ್ತಕ್ಕಂಥವ್ರಿಗೆ ನೀವು ಮಂಜೂರಾತಿ ಮಾಡ್ಲಿಕ್ಕೆ ನೀವು ರಹ ಇರೋದಿಲ್ಲ ಅಂತೇಳಿ ಆ ಅರ್ಜಿಗಳನ್ನ ವಜಾ ಮಾಡ್ತೀರಾ. ಇವ್ರದ್ದು ಯಾಕೆ ಅರ್ಜಿನ ವಜಾ ಮಾಡ್ಲಿಲ್ಲ? ಇದು ಒಂದೇ ಅಲ್ಲ, ಮಾಲೂರು ತಾಲೂಕಿನಲ್ಲಿ ಎಷ್ಟೆಷ್ಟು ಸರ್ಕಾರಿ ಎಲ್ಲೆಲ್ಲಿ ಸರ್ಕಾರಿ ಜಮೀನುಗಳಿದಾವೋ ಅಲ್ಲೆಲ್ಲೂ ಸಹ ಇವತ್ತು ಅಕ್ರಮ ದಾಖಲೆಗಳದೇ ಕಾರ್ಬಾರು. ಮಾಲೂರು ತಾಲೂಕಿನಲ್ಲಿ ಅಕ್ರಮ ದಾಖಲೆಗಳದೇ ಕಾರ್ಬಾರು. ಈ ಕೂಡಲೇ ಏನ್ ನಾವು ಹಕ್ಕೊತ್ತಾಯವನ್ನು ಮಾಡ್ತೇವೆ. ಇವತ್ತು ಮಾಲೂರು ತಾಲೂಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ ಅಂತ ನಾವು ಅಂತಕ್ಕಂಥ ಮಾತಿದೆ. ಇವತ್ತು ತೊರ್ನಳ್ಳಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೆರಡು, ಇನ್ನೂರ ಎಂಬತ್ಮೂರು, ಇನ್ನೂರ ಎಂಬತ್ನಾಲ್ಕು ಈ ತರ ಸುಮಾರು ಹದಿನಾರು ಎಕರೆ ಜಮೀನು ಖಾಸಗಿಯವರಿಗೆ ಖಾತೆ ಆಗ್ಬಿಟ್ಟಿದೆ. ನಾವು ತಾಲೂಕು ದಂಡಾಧಿಕಾರಿ ದಂಡಾಧಿಕಾರಿಗಳನ್ನ ಕೇಳಿದ್ರೆ ಅದು ಕೋರ್ಟ್ ಆದೇಶ ಆಗಿದೆ, ಕೋರ್ಟ್ ಆದೇಶ ಆಗಿದೆ ಅಂದ ತಕ್ಷಣನೇ ನೀವು ಖಾತೆ ಮಾಡ್ತೀರಿ. ಅವರ ದಾಖಲೆಗಳನ್ನ ಪೂರ್ವಪರ ಯಾವುದೇ ಚರ್ಚೆ ಪರಿಶೀಲನೆ ಮಾಡೋದಿಲ್ಲ ನೀವು. ನಾವು ದಾಖಲೆ ಸಿ ಫೈಲ್ ಕೇಳಿದ್ರೆ ಕೋರ್ಟ್ ಅಲ್ಲಿ ಕೋರ್ಟ್ ಕಳ್ಸಿಕೊಟ್ಟಿದೀವಿ, ಕೋರ್ಟ್ ಕಳ್ಸಿಕೊಟ್ಟಿದೀವಿ, ಕೊಡ್ತೀವಿ ಕೊಡ್ತೀವಿ. ಎಲ್ಲಾ ನಕಲಿ ದಾಖಲೆಗಳನ್ನ ಅಸಲಿ ದಾಖಲೆಗಳನ್ನ ಮಾಡಿ ಇವತ್ತು ಸಿ ಫೈಲ್ ಅನ್ನ ಕೊಡ್ತಾರೆ. ನಾವು ಯಾರನ್ನ ಕೇಳೋದು? ಇದು ಅಕ್ರಮ ಅಲ್ವಾ? ಇವತ್ತು ದೊಮ್ರಳ್ಳಿ, ಗಂಗಾಪುರ, ಕರ್ನಾಯಕನಹಳ್ಳಿ, ಜಕ್ಸಂದ್ರ, ಬಾವನಹಳ್ಳಿ, ಚಿಕ್ಕ ತಿರುಪತಿ, ಎಟ್ಕೋಡಿ ಇಲ್ಲೆಲ್ಲನೂ ಸಹ ಎಲ್ಲೆಲ್ಲಿ ವ್ಯಾಲ್ಯೂಯೇಷನ್ ಇದೆಯೋ ಜಮೀನುಗಳಿಗೆ ಅಲ್ಲೆಲ್ಲ ಸಹ ರಿಯಲ್ ಎಸ್ಟೇಟ್ ಉದ್ಯಮಿಗಳು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ತಾಲೂಕು ಆಫೀಸಲ್ಲಿ ಸ್ಕ್ಯಾನಿಂಗ್ ಮಾಡ್ತಕ್ಕಂತ ದೊಡ್ಡ ದಂಧೆಯಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಕರ್ನಾಟಕದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಧಿಕ್ಕಾರ ಹೇಳುತ್ತೆ. ಏನು ಮಾನ್ಯ ಮುಖ್ಯಮಂತ್ರಿಗಳು ಕೋಲಾರಕ್ಕೆ ಮತ್ತು ಮಾಲೂರು ತಾಲೂಕಿಗೆ ಬರ್ತಾರೆ ಅಂತಕ್ಕಂಥ ಒಂದು ಮಾತಿದೆ. ದಯವಿಟ್ಟು ಈ ಅಕ್ರಮಗಳ ಮಾಲೂರು ತಾಲೂಕಿಗೆ ಬರೋದಾದ್ರೆ ಇಂತಹ ಅಕ್ರಮ ಅಧಿಕಾರಿಗಳು ಏನು ಅಕ್ರಮದಲ್ಲಿ ತೊಡಗಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ನಾವು ಇಷ್ಟು ಏನು ಹಕ್ಕೊತ್ತಾಯಗಳನ್ನು ಮಾಡ್ಕೊಟ್ಟಿದೀವಿ, ಹಕ್ಕೊತ್ತಾಯಗಳನ್ನ ಈ ಕೂಡಲೇ ಫುಲ್ಫಿಲ್ ಮಾಡ್ಬೇಕಂದ್ರೆ ಸಮಸ್ಯೆಗಳನ್ನ ಬಗೆಹರಿಸಬೇಕು, ತಪ್ಪಿತಸ್ಥ ಅಧಿಕಾರಿಗಳನ್ನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸ್ತದೆ. ಅದೇ ಅಲ್ಲದೆ ಏನಿವತ್ತು ಮಾಲೂರು ತಾಲೂಕಿನಾದ್ಯಂತ ನಾವು ಮನವಿಯನ್ನು ಮಾಡ್ತೇವೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ. ಮಾಲೂರು ತಾಲೂಕಿನಲ್ಲಿ ಭೂಮಿ ಇಲ್ಲದಿರ್ತಕ್ಕಂಥ ಎಷ್ಟೋ ಜನ ಬಡ ಎಸ್ ಸಿ ಎಸ್ ಟಿ ಜನ ಇದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಅವರು ಇದ್ದಾರೆ, ಬೇರೆ ಬೇರೆ ಜನಾಂಗದಲ್ಲೂ ಸಹ ಭೂಮಿ ಇಲ್ಲದಿರ್ತಕ್ಕಂಥವ್ರು ಇದ್ದಾರೆ. ದಯವಿಟ್ಟು ಯಾವ ರೀತಿ ನೀವು ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಿದ್ರು ನಿವೇಶನ ರೈತರಿಗೆ, ಅದೇ ರೀತಿ ಎಲ್ಲೆಲ್ಲಿ ಸರ್ಕಾರಿ ಜಮೀನು ಇದೆಯೋ ಅದನ್ನ ಗುರುತಿಸಿ ಎಸ್ ಸಿ ಎಸ್ ಟಿಗಳಿಗೆ ಯಾರ್ಯಾರು ಜಮೀನು ಹಾಕಿ ಜಮೀನು ಇಲ್ವೋ ಅವರಿಗೆ ಹಂಚಿಕೆ ಮಾಡ್ತಕ್ಕಂತ ಕೆಲಸವನ್ನ ಮಾನ್ಯ ಕೃಷ್ಣ ಬೈರೇಗೌಡರು ಏನು ಕಂದಾಯ ಸಚಿವರಿದ್ದಾರೆ ಅವರನ್ನ ಮಾಡಬೇಕು ಅಂತೇಳಿ ಅವರಲ್ಲೂ ಸಹ ಮನವಿಯನ್ನ ಮಾಡ್ತಾ ಏನು ಈ ಪತ್ರಿಕಾಗೋಷ್ಠಿಯನ್ನ ನಾವು ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ವಿ. ಜೈ ಭೀಮ್.
ಕೈ ಹಾಕಂಗೆ ಕೈ ಹಾಕಪ್ಪ.
ಎಷ್ಟು ಒಲಿಕಿದೆ.